ಕಾಲೇಜಾದ ಕೆ.ಆರ್.ಪೇಟೆ ಕೃಷ್ಣ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಆಹಾರ ಮೇಳ ಏರ್ಪಡಿಸಲಾಗಿದೆ. ಅದರಲ್ಲಿ ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು, ಈಗ computer science, EC and mechanical, civil ಎಲ್ಲರೂ ತುಂಬ ಇಂಟ್ರೆಸ್ಟಿಂದ ಇನ್ವಾಲ್ವ್ ಆಗಿ ಬಿಸ್ನೆಸ್ ಮೈಂಡ್ನ ಡೆವಲಪ್ ಮಾಡ್ಕೋತಿದ್ದಾರೆ. ಇದು ACIT act ಅವ್ರದ್ದು ಒಂದು ಮೀನ್ಸ್ ಆಕ್ಟಿವಿಟಿ ಬೇಸ್ಡ್ ಒಂದು ಆಹಾರ ಮೇಳ ಆಗಿರುತ್ತೆ. ಇದರಲ್ಲಿ ಮಕ್ಕಳಿಗೆ ಆ್ಯಕ್ಚುಲಿ ಪಾಕೆಟ್ ಮನಿಯಲ್ಲಿ ಎಷ್ಟು ಬೈ ಮಾಡ್ಬೋದು ಅಫೋರ್ಡಬಲ್ ಫುಡ್ನ ಅವರೇ ತಯಾರು ಮಾಡಿದಾಗ ಅವ್ರದ್ದೊಂದು ಪಾಕೆಟ್ ಮನಿ ಸೇವಿಂಗ್ ಒಂದು ಮೈಂಡಿಗೆ ಬರುತ್ತೆ. ಮತ್ತು ಮನೇಲಿ ತಾಯಿದಿರು ಮಾಡಿದಾಗ ಕಮೆಂಟ್ಸ್ ಮಾಡೋದು ಈಸಿ ಇರುತ್ತೆ. ಈಗ ಅವರೇ ಕುತ್ಕೊಂಡು ಮಾಡಿದಾಗ everything they are upsetting. So like that ನಾವು ಒಂದು ಕಂಡಕ್ಟ್ ಮಾಡಿ ನಮ್ಮ ಸಂಸ್ಥೆಯವರು ನಮಗೆ ಇದು ಪ್ರೋತ್ಸಾಹ ನೀಡಿದ್ದಾರೆ. ಸೊ ಹಾಗಾಗಿ ನಮ್ಮ ಪ್ರಿನ್ಸಿಪಲ್ ಸರ್ ಆದ ನಾಗಪ್ಪ ಭಜಂತ್ರಿ ಸರ್ ಆಗಲಿ, ನಮ್ಮ ಸುಚಿತ್ರಾ ಮ್ಯಾಮ್, ಪೂಜಾ ಮ್ಯಾಮ್, ಮಾಲಾ ಮ್ಯಾಮ್ ಎಲ್ರಿಗೂ ಇದರಿಂದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಶ್ಯಾಮಲಾ ಅಂತ.
ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನ ರೀಕ್ರಿಯೇಟ್ ಮಾಡಿದೆ. ಇದಕ್ಕೆ ನಾವು ಜೀರಿಗೆ, ಮೆಣಸು, ಕರ್ಬೇವು ಸೊಪ್ಪು, ಬೆಳ್ಳುಳ್ಳಿ ಮತ್ತು ಖಾರ, ಉಪ್ಪು ಎಲ್ಲ ಹಾಕಿ ಜಜ್ಜಿ, ಅದೇ ಹಳೆ ಕಾಲದಲ್ಲಿ
ಒಂದೆಷ್ಟಮ್ಮ?
₹5, ₹5.
ಹೌದಾ?
ಸಾಕು ಸಾಕು ಸಾಕು, ಅಲ್ಲಿ ತಗೊಳ್ಳೋಣ ಬನ್ನಿ, ನೆಕ್ಸ್ಟ್ ತಗೊಳ್ಳೋಣ.
ಎಷ್ಟು ಕೂಗಾಡೋರಿಲ್ಲ ಅವ್ರ ಖಾರ.
ಸಾಕು ಸಾಕು ಸಾಕು.
ನಾವು ಬ್ರೆಡ್ ಮತ್ತು ಕ್ರೀಮ್ ಮತ್ತು ಕೊಕೊನಟ್ ಪೌಡರು ಮತ್ತು ಜರಿಯಿಂದ ಯೂಸ್ ಮಾಡಿಕೊಂಡು ಮತ್ತು ಮಿಲ್ಕ್ ಅದನ್ನ ಯೂಸ್ ಮಾಡ್ಕೊಂಡು ಮಾಡಿದ್ದೀವಿ.
ಎಷ್ಟದು?
ಇದು ₹10 one.
ಇದು ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನ ರೀಕ್ರಿಯೇಟ್ ಮಾಡುತ್ತೆ. ಇದಕ್ಕೆ ನಾವು ಜೀರಿಗೆ, ಬೆಲ್ಲ, ಮೆಣಸು, ಬೆಳ್ಳುಳ್ಳಿ ಮತ್ತೆ ಕರಿಬೇವು ಎಲ್ಲಾನು ಮಿಕ್ಸ್ ಮಾಡಿ ಮಾಡಿದ್ದೀವಿ, ಜಜ್ಜಿ ಮಾಡಿರ್ತೀವಿ. ಇದಕ್ಕೆ per piece 5 rupees.
5 ರೂಪಾಯಿ.
ಕ್ಯಾಶೇ ಕೊಡ್ಲಿ ಬಿಡಿ.
ಮೈಸೂರು ಪುರಿನಾ?
ದಾವಣಗೆರೆ ಪುರಿ ಅಂದ್ರೆ ಫುಲ್.
2025ರಂದು ನಮ್ಮ ಕಾಲೇಜಿನಲ್ಲಿ, ಅಂದರೆ ಕೆ.ಆರ್.ಪೇಟೆ ಕೃಷ್ಣ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್, ಕೆ.ಆರ್.ಪೇಟೆ, ಮಂಡ್ಯ ಡಿಸ್ಟ್ರಿಕ್ಟ್ನಲ್ಲಿ ಈ ದಿನ ಫುಡ್ ಫೆಸ್ಟಿವಲ್ ಆರ್ಗನೈಸ್ ಆಗಿರುತ್ತದೆ. ಇದು ನಮ್ಮನ್ನು ಪ್ರತಿಬಿಂಬಿಸಿದ್ದು ಮತ್ತು AICTE ಮತ್ತು VTU ಪಠ್ಯಕ್ರಮದ ಪ್ರಕಾರ ಎರಡನೇ ವರ್ಷದ ವಿದ್ಯಾರ್ಥಿಗಳು, ಅಂದರೆ ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ಇದನ್ನು ಆರ್ಗನೈಸ್ ಮಾಡಿರ್ತಾರೆ. ಅದಕ್ಕೆ ನಮ್ಮ ಫ್ಯಾಕಲ್ಟಿ ತುಂಬ ಕೋಆಪರೇಟ್ ಮಾಡಿ, ಪ್ರತಿಯೊಬ್ಬ ಕೋಆರ್ಡಿನೇಟರ್ ಅದರಲ್ಲಿ ಇನ್ವಾಲ್ವ್ ಆಗಿ ನಾನಾ ಥರದ ಪದಾರ್ಥಗಳನ್ನು ತಯಾರಿಸಿ ಅದನ್ನು ಮಾರುವುದಾಗಲಿ ಅಥವಾ ತಿನ್ನುವುದಾಗಲಿ ಅದನ್ನು ವಿಶೇಷವಾಗಿ ಹಂಚಿದ್ದಾರೆ. ಈ ದಿನ ನಾವು UTU ಪ್ರಕಾರ ಸಿಲೆಬಸ್ ಸೋಷಿಯಲ್ ಕನೆಕ್ಟ್ ಅನ್ನೋ ವಿಷಯದಲ್ಲಿ ಐದಾರು ಕಾಂಪೊನೆಂಟ್ ಇದ್ದು, ಅದರಲ್ಲಿ ಒಂದು ಕಾಂಪೊನೆಂಟ್ ಫುಡ್ ಫೆಸ್ಟಿವಲ್ ಆಗಿರುತ್ತೆ. ಆ ಫುಡ್ ಫೆಸ್ಟಿವಲ್ ಪ್ರಕಾರ ನಾನಾ ಥರದ ಪದಾರ್ಥಗಳನ್ನು ಕುಕ್ ಮಾಡೋದಾಗಲಿ ಅಥವಾ ಬೇಯಿಸೋದಾಗಲಿ ಅಥವಾ ವಿದೌಟ್ ಫೈರ್ ಮಾಡೋದಾಗಲಿ, ಆ ಥರ ನಾನಾ ಥರ ಪದಾರ್ಥಗಳನ್ನು ತಯಾರಿಸಿ ಇಲ್ಲಿ ಫುಡ್ ಫೆಸ್ಟಿವಲನ್ನು ಆರ್ಗನೈಸ್ ಮಾಡಿರ್ತಾರೆ. ಅದರ ಎಲ್ಲ ಮಕ್ಕಳು ಭಾಗವಹಿಸಿ ಅದನ್ನು ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದಾರೆ. ಇದೊಂದು ಸಂಪೂರ್ಣವಾಗಿ ಸೋಷಿಯಲ್ ಕನೆಕ್ಟ್ ಅನ್ನೋ ವಿಚಾರದಲ್ಲಿ ಸಂಪೂರ್ಣವಾಗಿ, ಅಂದರೆ ಅದರ ಅರ್ಥಪೂರ್ಣವಾಗಿ ಆಚರಿಸಲು ಇಲ್ಲಿ ಇಂದಿನ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳ ವರ್ಗದವರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಇಂಜಿನಿಯರಿಂಗ್ ಕಾಲೇಜು, ಕೃಷ್ಣರಾಜಪೇಟೆ. ದಿನಾಂಕ 30-12-2025ನೇ ಈ ದಿನ ಆಹಾರ ಮೇಳವನ್ನು ನಮ್ಮ ಮೂರನೇ ಸೆಮಿಸ್ಟರ್ನ ವಿದ್ಯಾರ್ಥಿ ಮಿತ್ರರು ಆಯೋಜಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ as a part of AICTE activity ಪ್ರಕಾರ ನಾವು ಹುಡುಗರಿಗೆ ಮಾರುಕಟ್ಟೆಯಲ್ಲಿ ಅತಿ ಕಡಿಮೆ ದರದಲ್ಲಿ ಮಾರ್ಕೆಟಿಂಗ್ ವ್ಯಾಲ್ಯೂಸ್ನ ಯಾವ ರೀತಿ ನೋಡ್ಕೊಬೇಕು, ಇದ್ರ ಜೊತೆಗೆ ಇಂಜಿನಿಯರಿಂಗ್ ನಾಲೆಡ್ಜ್ ಯೂಸ್ ಮಾಡಿಕೊಂಡು ಯಾವುದೇ ರೀತಿ ಬೇರೆ ಪರಿಕಲ್ಪನೆಗಳನ್ನ ಯೂಸ್ ಮಾಡದೆ ಯಾವ ರೀತಿ ಆಹಾರವನ್ನು ತಯಾರು ಮಾಡಬೇಕು, ಈ ಒಂದು ಕೌಶಲ್ಯತೆಯನ್ನು ಈ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಕಲಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ All India Council for Technical Education ಈ ಒಂದು ಸೋಷಿಯಲ್ ಕನೆಕ್ಟ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಅನ್ನೋ ಒಂದು ಈವೆಂಟ್ನ ಆರ್ಗನೈಸ್ ಮಾಡಿರ್ತಕ್ಕಂಥದ್ದು. ಈ ಒಂದು ಈವೆಂಟ್ನಲ್ಲಿ ಎಲ್ಲ ಫ್ಯಾಕಲ್ಟಿ ಮೆಂಬರ್ಸು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಮಿತ್ರರು ತುಂಬ ಹೃದಯದಿಂದ ಹೆಚ್ಚಿನ ಪ್ರೋತ್ಸಾಹದಿಂದ ಎಲ್ಲರೂ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾರ್ಕೆಟಿಂಗ್ ನಾಲೆಡ್ಜ್ ಆಗಿರ್ಬೋದು ಮತ್ತು ಫೈರ್ ಯೂಸ್ ಮಾಡದೆ ಯಾವ ರೀತಿ ನಾವು ಆಹಾರ ಧಾನ್ಯಗಳನ್ನ ನಾವು ತಯಾರಿಸ್ಬೋದು, ಅದ್ರ ಜೊತೆಗೆ ಅದನ್ನು ಮಾರ್ಕೆಟ್ ಪ್ರೈಸ್ನಲ್ಲಿ ಮತ್ತು ಬೇರೆ ಯಾವ ರೀತಿ ಕಮರ್ಷಿಯಲೈಸೇಷನ್ ಆಗಿ ಆ ಒಂದು ಮೆಟೀರಿಯಲ್ನ ಪ್ರಾಡಕ್ಟ್ ಮೂಲಕ ನಾವು ಹೊರಗಡೆ ಮಾರ್ಕೆಟ್ ಮಾಡ್ತಕ್ಕಂಥದ್ದು, ಈ ಎಲ್ಲ ಜ್ಞಾನಗಳನ್ನ ಹುಡುಗರಿಗೆ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಮಿತ್ರರಿಗೆ ಅರಿವು ಮೂಡಿಸ್ತಕ್ಕಂಥ ಒಂದೇ ಒಂದು ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ you Nagappa you ಭಜಂತ್ರಿಯರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಎಲ್ಲ ಸಿಬ್ಬಂದಿ ವರ್ಗದವರ ಪರವಾಗಿ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ.